SPARDHATMAK PARIKSHA MAHITI YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಭಾರತದ ಪ್ರಮುಖ ಬಂದರುಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ. ಭಾರತದಲ್ಲಿ ಒಟ್ಟು ಪ್ರಮುಖ 13 ಬಂದರುಗಳಿವೆ. ಅವುಗಳನ್ನು ನಾವು ನೋಡುವುದಾದರೆ ಪಶ್ಚಿಮ ಕರಾವಳಿಯಲ್ಲಿ 6 ಬಂದರುಗಳಿವೆ, ಪೂರ್ವ ಕರಾವಳಿಯಲ್ಲಿ 6 ಬಂದರುಗಳಿವೆ, ದ್ವೀಪ ಕರಾವಳಿಯಲ್ಲಿ 1 ಬಂದರಿದೆ. ಟೋಟಲ್ ಆಗಿ 13 ಬಂದರುಗಳು ನಮ್ಮ ಭಾರತದಲ್ಲಿ ಪ್ರಮುಖವಾಗಿ ಕಂಡುಬರ್ತವೆ. ಅವುಗಳ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಈ ಮ್ಯಾಪ್ ಮೂಲಕ ಪ್ರಮುಖ ಬಂದರುಗಳನ್ನು ನೀಡಿದ್ದೀವಿ. ಮ್ಯಾಪ್ ಮೂಲಕ ಸಹ ನೀವು ನೋಡಬಹುದು. ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿವರೆಗೂ ಮ್ಯಾಪ್ ಮೂಲಕ ಈ ಬಂದರುಗಳು ಕಂಡುಬರುತ್ತವೆ. ಮೊದಲನೆಯದಾಗಿ ಕಾಂಡ್ಲಾ ಬಂದರ ಬಗ್ಗೆ ನಾವು ನೋಡುವುದಾದರೆ, ಕಾಂಡ್ಲಾ ಬಂದರು ಗುಜರಾತ್ನಲ್ಲಿದೆ. ಇದನ್ನು ಟೈಡಲ್ ಪೋರ್ಟ್ ಎಂದು ಕೂಡ ಕರೆಯುತ್ತಾರೆ. 1955ರಲ್ಲಿ ಕಾರ್ಯ ಪ್ರಾರಂಭ ಮಾಡಿತು. ಇದನ್ನು ದೀನದಯಾಳ್ ಬಂದರು ಎಂದು ಕೂಡ ಕರೆಯುತ್ತಾರೆ. ಇಲ್ಲಿ ವಸ್ತುಗಳನ್ನು ರಫ್ತು ಮಾಡುವುದಕ್ಕಿಂತ ವಸ್ತುಗಳನ್ನು ಆಮದು ಮಾಡುವುದು ಹೆಚ್ಚಾಗಿ ಕಂಡುಬರುತ್ತದೆ. ಹೆಚ್ಚು ಪೆಟ್ರೋಲಿಯಂ ಉತ್ಪನ್ನಗಳನ್ನು, ರಾಸಾಯನಿಕ ಗೊಬ್ಬರ, ರಂಜಕ ಆಮದು ಮಾಡಿಕೊಳ್ಳುತ್ತದೆ. ಹದಮಾಡಿದ ಚರ್ಮ, ಹತ್ತಿ, ಸಕ್ಕರೆ ಇಲ್ಲಿಂದ ಬೇರೆ ದೇಶಕ್ಕೆ ರಫ್ತು ಮಾಡಲಾಗುತ್ತದೆ. ಈ ಕಾಂಡ್ಲಾ ಬಂದರ ಬಗ್ಗೆ ಇದು ಮಾಹಿತಿಯಾಗಿತ್ತು. ಇನ್ನು ಮುಂದಿನ ಬಂದರು ಮುಂಬೈ ಬಂದರು. ಮುಂಬೈ ಬಂದರು ಭಾರತದ ಅತಿ ದೊಡ್ಡ ಬಂದರು ಆಗಿದೆ. ಮುಂಬೈ ಬಂದರನ್ನು ಅತಿ ದೊಡ್ಡ ಬಂದರು ಎಂದು ಕರೆಯುತ್ತಾರೆ ಮತ್ತು ಅತಿ ಪ್ರಮುಖ ಬಂದರು ಇದಾಗಿದೆ. ಭಾರತದ ಹೆಬ್ಬಾಗಿಲು ಎಂದು ಸಹ ಇದನ್ನು ಕರೆಯುತ್ತಾರೆ. ಎಲ್ಲ ಫ್ರೆಂಡ್ಸ್ಗಳಿಗೆ ಹೇಳುವುದೆಂದರೆ ಇದನ್ನು ನೋಟ್ಸ್ ಮಾಡ್ಕೊಳ್ಳಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳುವ ಒಂದು ಪ್ರಶ್ನೆ, ಅತಿ ಮುಖ್ಯವಾದ ಪ್ರಶ್ನೆಯಾಗಿದೆ. 1869ರಲ್ಲಿ ಸುಯೇಜ್ ಕಾಲುವೆ ಆರಂಭವಾದ ನಂತರ ಮುಂಬೈ ಬಂದರಿನ ಪ್ರಾಮುಖ್ಯತೆ ಹೆಚ್ಚಾಯಿತು. 1873ರಲ್ಲಿ ಕಾರ್ಯ ಪ್ರಾರಂಭ ಮಾಡಿತು. ಮುಂಬೈ ಬಂದರು ಭಾರತದ ಒಟ್ಟು ಸಾಗರೋತ್ತರ ವ್ಯಾಪಾರದ ಸುಮಾರು 16% ರಷ್ಟು ನಿರ್ವಹಿಸುತ್ತದೆ. ರಫ್ತು ಮಾಡುವುದಕ್ಕಿಂತ ಆಮದು ಮಾಡಿಕೊಳ್ಳುವ ವಸ್ತುಗಳು ಹೆಚ್ಚು. ರಫ್ತು ಮಾಡುವುದಕ್ಕಿಂತ ಆಮದು ಮಾಡಿಕೊಳ್ಳುವ ವಸ್ತು ಇಲ್ಲಿ ಹೆಚ್ಚಾಗಿರುತ್ತವೆ. ಅಷ್ಟೊಂದು ಪ್ರಾಮುಖ್ಯತೆ ಈ ಮುಂಬೈ ಬಂದರು ಪಡೆದುಕೊಂಡಿದೆ. ನೆಹರು ಬಂದರು ಬಗ್ಗೆ ನಾವು ನೋಡುವುದಾದರೆ ಇದನ್ನು ನವಸೇನ ಬಂದರು ಎಂದು ಕೂಡ ಕರೆಯುತ್ತಾರೆ. ಮುಂಬೈ ಬಂದರಿನ ಸರಕು ಸಾಗಾಣಿಕೆ ಒತ್ತಡ ಕಡಿಮೆ ಮಾಡಲು 1989ರಲ್ಲಿ ಆರಂಭ ಮಾಡಲಾಯಿತು. ಅಂದರೆ ಮುಂಬೈ ಬಂದರಿನ ಒಂದು ಸರಕು ಸಾಗಾಣಿಕೆ ಒತ್ತಡ ಕಡಿಮೆ ಮಾಡಲು 1989ರಲ್ಲಿ ಆರಂಭ ಮಾಡಲಾಯಿತು. ಯಾವ ಬಂದರನ್ನು? ನೆಹರು ಬಂದರನ್ನು. ಮುಂಬೈಯಲ್ಲಿ ಎಲಿಫೆಂಟಾ ದ್ವೀಪದ ಬಳಿ ಈ ನೆಹರು ಬಂದರು ನೆಲೆಸಿದೆ. ಈ ಬಂದರು ಭಾರತೀಯ ರೈಲ್ವೆಯ ಪಶ್ಚಿಮ ಫ್ರೈಟ್ ಕಾರಿಡಾರ್ನ ಟರ್ಮಿನಲ್ ಪಾಯಿಂಟ್ ಆಗಿದೆ. ಜವಳಿ, ಕ್ರೀಡಾ ಸಾಮಗ್ರಿ, ಔಷಧಿ, ರಾಸಾಯನಿಕ ವಸ್ತುಗಳ ವ್ಯಾಪಾರ ಈ ಬಂದರಿನ ಮೂಲಕ ನಡೆಯುತ್ತದೆ. ಇನ್ನು ಮರ್ಮಗೋವಾ ಬಂದರು. ಈ ಮರ್ಮಗೋವಾ ಬಂದರು ಗೋವಾದಲ್ಲಿದೆ. ಇದನ್ನು 1888ರಲ್ಲಿ ಪೋರ್ಚುಗೀಸರು ಕಬ್ಬಿಣದ ಅದಿರನ್ನು ಸಾಗಿಸಲು ಆರಂಭಿಸಿದರು. ಭಾರತದಿಂದ ರಫ್ತಾಗುವ ಒಟ್ಟು ಕಬ್ಬಿಣದ ಅದಿರಿನಲ್ಲಿ 50% ಈ ಬಂದರಿನ ಮೂಲಕ ರಫ್ತು ಆಗುತ್ತದೆ.
1964ರಲ್ಲಿ ಅಧಿಕೃತವಾಗಿ ಭಾರತದ ಪ್ರಧಾನ ಬಂದರು ಎಂದು ಘೋಷಣೆಯಾಯಿತು. ಕಬ್ಬಿಣದ ರಫ್ತು ಮರ್ಮಗೋವಾ ಬಂದರು. ಇದನ್ನು ಮೇನ್ ಪಾಯಿಂಟಾಗಿ ನೀವು ನೆನಪಿಟ್ಕೋಬಹುದು. ಕಬ್ಬಿಣದ ಅದಿರು, ಕಬ್ಬಿಣದ ರಫ್ತು ಮರ್ಮಗೋವಾ ಎಂದು ನೆನಪಿಟ್ಕೊಳ್ಬಹುದು. ಇದು 1888ರಲ್ಲಿ ಸ್ಥಾಪನೆ ಆಗ್ತದೆ. ಇನ್ನು ಮಂಗಳೂರು ಬಂದರು. ಮಂಗಳೂರು ಬಂದರು ಕರ್ನಾಟಕದ ಏಕೈಕ ಪ್ರಧಾನ ಬಂದರು ಆಗಿದೆ. ಇದು ಕರ್ನಾಟಕದ ಅಲ್ಲಿ ಇರುವ ಒಂದು ಬಂದರು. ಪೇಶಂಬೂರು ಬಂದರು ಎಂದು ಸಹ ಇದನ್ನು ಕರೀತಾರೆ. ಕರ್ನಾಟಕದ ಹೆಬ್ಬಾಗಿಲು. 1974 ಮೇ 4ರಂದು ಭಾರತ ಪ್ರಧಾನ ಬಂದರಾಗಿ ನೇಮಕವಾಯಿತು, ಅಂದರೆ ಸೃಷ್ಟಿಯಾಯಿತು. ಆಳವಾದ ನೀರಿನಲ್ಲಿದೆ ಮತ್ತು ಎಲ್ಲ ಹವಾಮಾನಕ್ಕೂ ಹೊಂದುವ ಬಂದರು ಇದಾಗಿದೆ. ಕೊಂಕಣ ರೈಲು ಮಾರ್ಗ ಆರಂಭವಾಗಿದ್ದು ಈ ಬಂದರು ಮುಖ್ಯ ಕೈಗಾರಿಕಾ ಕೇಂದ್ರವಾಗುವುದಕ್ಕೆ ಸಹಾಯ ಮಾಡಿತು. ಈ ಬಂದರಿನ ಒಟ್ಟು ನಿರ್ವಹಣೆಯಲ್ಲಿ 58%ರಷ್ಟು ಕಚ್ಚಾ ತೈಲ ಹಾಗೂ ಕೀಲೆಣ್ಣೆಯಾಗಿದೆ. ನಂತರ ಕಬ್ಬಿಣದ ಅದಿರು ರಫ್ತಾಗುತ್ತದೆ. ಇದು ಸುಮಾರು ಬಂದರುಗಳ ಮಾಹಿತಿಯಾಗಿದ್ದು, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೂ ಮುಂದಿನ ಬಂದರುಗಳನ್ನು ಪಾರ್ಟ್ 2 ಅಲ್ಲಿ ಹಾಕಿರ್ತೀವಿ, ಆ ವಿಡಿಯೋವನ್ನು ಸಹ ನೀವು ನೋಡ್ಬೋದು. ಇದು ಪಾರ್ಟ್ 1, ನೆಕ್ಸ್ಟ್ ಮಾಡೋದು ಪಾರ್ಟ್ 2. ಈ ಎಲ್ಲ ವಿಡಿಯೋಗಳನ್ನು ತೆಗೆದುಕೊಂಡು ಅಪಾರವಾದ ಮಾಹಿತಿಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.